ಈ ಕಲರ್ನ ನಾನು ತಿನ್ಬೋದು. ಹಲೋ, ಹಾಯ್, ನಮಸ್ತೆ, welcome back to our new video. ನನ್ನ ಹತ್ರ ಸಾವಿರದ ಬಟಾಣಿ ಇದೆ. ಈ ಬಟಾಣಿ ನಾವು ನ್ಯಾಚುರಲ್ ಅಂದ್ಕೊಳ್ತೀವಲ್ಲ, ಇದರಲ್ಲಿ ಗ್ರೀನ್ ಕಲರ್ ಇದೆಯಲ್ಲ, ಇದು ನ್ಯಾಚುರಲ್ ಕಲರಾ ಇಲ್ಲ ಇದಕ್ಕೆ ಕಲರ್ ಮಿಕ್ಸ್ ಮಾಡಿರ್ತೀವ ನೋಡೋಣ ಬನ್ನಿ. ಇವಾಗ ಒಂದು ಸ್ವಲ್ಪ ಬಟಾಣಿ ನನ್ನ ಕೈಯಲ್ಲಿ ಎತ್ಕೊಂತೀನಿ. ಇದನ್ನ ನೀರಲ್ಲಿ ಹಾಕೋಣ. ನೀರಲ್ಲಿ ಹಾಕಿದಾಗ ಕಲರ್ ಬಿಡುತ್ತಾ ಇಲ್ಲ ನೋಡೋಣ ಬನ್ನಿ. ನನ್ನ ಹತ್ರ ಗ್ಲಾಸಲ್ಲಿ ನೀರಿದೆ, ಕೈಯಲ್ಲಿ ತಗೊಂಡಿದ್ದು, ಕೈಯಲ್ಲಿ ಬಟಾಣಿ ಇದೆ. ಇವಾಗ ಹಾಕೋಣ. ನೀವು ನೋಡ್ಬೋದು ಕಲರ್ ಹೇಗೆ ಬಿಟ್ಕೊಂತಿದೆ ಅಂತಂದು. ಇದು ನ್ಯಾಚುರಲ್ ಬಟಾಣಿ ಅಂತೂ ಅಲ್ಲ, ಕಲರ್ ಮಿಕ್ಸ್ ಮಾಡಿರ್ತಾರೆ, ಫುಡ್ ಕಲರ್ ಮಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಬಟಾಣಿ ನೀರಲ್ಲಿ ಹಾಕಿದಾಗ ಈ ಥರ ಕಲರ್ ಬಿಡುತ್ತೆ. ಇದೇ ಥರ ಈ ಬಟಾಣಿ ನೋಡಿ ನನಗೊಂದು ಯೋಚನೆ ಬಂತು, ಇದೇ ಥರ ಯಾಕೆ ನಾವು ನ್ಯಾಚುರಲ್ holi ಕಲರ್ ಮಾಡಬಾರ್ದು ಅಂತ ಒಂದು ಯೋಚನೆ ಬಂತು. ಅದು ಮಾಡೋಣ ಬನ್ನಿ, ಹೇಗೆ ಅಂತ ತೋರಿಸ್ತೀನಿ. ನಮಗೆ ಶಾಪಲ್ಲಿ ಸಿಗೋ ಕಲರ್ಸು ಕೆಮಿಕಲ್ಸ್ ಇರುತ್ತೆ, ಬೈ ಮಿಸ್ಟೇಕ್ ಬಾಯಲ್ಲಿ ಹೋದ್ರು ಒಳ್ಳೇದಲ್ಲ. ಬಟ್ ಇವತ್ತು ನಾವು ಮಾಡೋ ಕಲರ್ಸ್ನ ತಿನ್ಬೋದು. ತಿನ್ಬೋದು ಅಂದರೆ ಕೆಜಿಗಟ್ಟಲೆ ತಿನ್ನೋದಲ್ಲ, ಬೈ ಮಿಸ್ಟೇಕ್ ಬಾಯಲ್ಲಿ ಹೋದ್ರು ಏನೂ ಆಗಲ್ಲ. ಇದನ್ನ ಮಾಡೋಕ್ಕೆ ನಮಗೆ ಎರಡು ಐಟಮ್ ಬೇಕು. ಒಂದು ಕಾರ್ನ್ ಸ್ಟಾರ್ಚ್, ಇನ್ನೊಂದು ಫುಡ್ ಕಲರ್. ಕಾರ್ನ್ ಸ್ಟಾರ್ಚ್ ಹಾಕಿದ್ದೀನಿ, ಅದಕ್ಕೆ ನೀರು ಹಾಕೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಆ್ಯಪಲ್ ಗ್ರೀನ್ ಫುಡ್ ಕಲರ್ ಹಾಕೋಣ. ಎಲ್ಲ ಆಗಲ್ಲ. ಇವಾಗ ಇದೆಲ್ಲ ಮಿಕ್ಸ್ ಆಯಿತು. ಮತ್ತು ಇದ್ರ ಇನ್ನೊಂದು ಮ್ಯಾಜಿಕ್ ಏನು ಗೊತ್ತಾ, ಕೈ ಗುದ್ದಿದ್ರೆ ಒಳಗೋಗಲ್ಲ, ಅದೇ ನಿಧಾನವಾಗಿ ಇಟ್ಟರೆ ಆರಾಮಾಗಿ ಹೋಗುತ್ತೆ. ಅದೇ ಜೋರ ತೆಗೆದನು ಬರಲ್ಲ. ಅಷ್ಟೇ ಮುಗೀತು. ಇವಾಗ ಇದನ್ನ ಇದ್ರೊಳಗೆ ಹಾಕಿ ಒಣಗ್ಸೋಣ. ಇವಾಗ ಅದೇ ಥರ ಈ ಆರೆಂಜ್ ಕಲರು ಮಾಡಿಬಿಡೋಣ.
ಆರೆಂಜ್ ಅಂತ ಒಂದು ಹಾಕಿದೆ, ಸ್ಯಾಫ್ರಾನ್ ಕಲರ್ ಆಯಿತು.
1 hour later.
Okay, ನಮ್ಮ ಕಲರ್ಸ್ ಎಲ್ಲ ಒಣಗಿದೆ. ಇವಾಗ ಇದನ್ನ ತೆಗಿಯೋಣ. ಈ ಥರ ಬಂದಿದೆ ಇದು. ಮತ್ತು ಸ್ಯಾಫ್ರಾನು ಚೆನ್ನಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ಪುಡಿ ಮಾಡೋಣ, ಇದನ್ನೆಲ್ಲ ಪೌಡರ್ ಮಾಡೋಣ. ಇವಾಗ ಈ ಕಲರ್ನ ನಾನು ತಿನ್ಬೋದು, ಯಾಕಂದರೆ ಇದು ಮನೇಲಿ ಮಾಡಿದ್ದು. ಹಂಗೆ ಇದನ್ನ ಸ್ಕಿನ್ನಿಗೂ ಹಚ್ಕೊಬೋದು, ಸ್ಕಿನ್ ಯಾವುದೇ ಥರ ಹಾಳಾಗಲ್ಲ, ಯಾಕಂದರೆ ಇದು ಮನೇಲಿ ಮಾಡಿದ್ದು, ಇದು ಕೆಮಿಕಲ್ ಕಮ್ಮಿ ಇದೆ. ಇದನ್ನ ತಿನ್ಬೋದು ಅಂತ ಹೇಳ್ದಂತ ನೀವು ತಿನ್ನೋಕೆ ಹೋಗಬೇಡಿ, ಓನ್ಲಿ ವಿಡಿಯೋ ಪರ್ಪಸ್ಸಿಗೆ ಮಾತ್ರ ತಿನ್ಬೋದು ಅಂತ ಹೇಳಿದ್ದು. ಕಂಪೇರಿಟಿವ್ಲಿ ನಮಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ holi ಕಲರ್ಸು, ಅದಕ್ಕಿಂತ ಇದ್ರಲ್ಲಿ ಸ್ವಲ್ಪ ಕೆಮಿಕಲ್ಸ್ ಕಮ್ಮಿ ಇರ್ಬೋದು ಅಂತ. ಇದು ಸ್ವಲ್ಪ ಬಾಯಲ್ಲಿ ಹೋದ್ರೆ ಏನು ಅಷ್ಟೇನು ವ್ಯತ್ಯಾಸ ಏನು ಕಾಣಲ್ಲ, ನಮಗೆ ಎಫೆಕ್ಟು ಏನೂ ಆಗಲ್ಲ. ನಿಮಗೆ ಪ್ಯೂರ್ ನ್ಯಾಚುರಲ್ ಬೇಕಂದರೆ ಗ್ರೀನ್ ಕಲರ್ಗೆ ಈ ಗ್ರೀನ್ ಲೀವ್ಸು, ವೆಜಿಟೇಬಲ್ಸು, ಇವಾಗ ರೆಡ್ ಕಲರ್ಗೆ ಬೀಟ್ರೂಟು, ಅದು ಜ್ಯೂಸ್ನ ಈ ಕಾರ್ನ್ ಸ್ಟಾರ್ಚ್ಗಿಂತ ಮಿಲ್ಕ್ ಪೌಡ್ರಲ್ಲಿ ಹಾಕಿ ನೀವು ಈ ಥರ ಮಾಡಿದರೆ ಅದನ್ನ ನೀವು ತಿನ್ಬೋದು, ಆಯಿತಾ? ಅದು ನ್ಯಾಚುರಲ್, ಅದು ಏನೂ ಆಗಲ್ಲ. ಇದು ತಿನ್ನೋದು ಒಳ್ಳೇದಲ್ಲ. ಹಿಂಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ತಪ್ಪದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ಹಂಗೆ ಗಂಟೆನೂ ಹೊಡೀರಿ. ನಾವು ಮಾಡಿರೋ ಪ್ರತಿ ವೀಡಿಯೋಸು ನಿಮಗೆ ತಪ್ಪದಂಗೆ ಬರುತ್ತೆ. ಮತ್ತೆ ಸಿಗ್ತೀನಿ. Happy Holi, bye.